ನಿಜವಾಗ್ಲೂ ಇವತ್ತಿನ ದಿನ ಎಂಥ ಅದ್ಭುತ ನಡೀತು, ಎಂಥ ಪವಾಡನೇ ಸೃಷ್ಟಿಯಾಯಿತು ಅಂದರೆ ನಿಜವಾಗ್ಲೂ ರಾಯರು ಐದರೆ ಅಂತ ಅಂದರೆ ಈ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಈ ವಿಡಿಯೋ ಮಾಡಬೇಕು ಅಂತ ಮಾಡಿರಲಿಲ್ಲ, ನಾನು ಮಿನಿ ಲಾಗಿಗೆ ಅಷ್ಟೇ ಶೂಟ್ ಮಾಡ್ಕೊಂಡಿದ್ದು. ಇದು ತುಂಬ ಚೆನ್ನಾಗಿ ಈ ವಿಡಿಯೋದಲ್ಲಿ ನಿಮಗೂ ತಿಳ್ಕೊಳೋದಿದೆ, ಗೊತ್ತಾಗುತ್ತೆ ಅಂತ ನಾನು ಖುಷಿಯಿಂದ ನಾನು ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಎಲ್ಲದನ್ನು ಸೇರಿಸಿ ಸೇರಿಸಿ ಜಾಯಿಂಟ್ ಮಾಡಿ ಇದನ್ನು ಲಾಂಗ್ ವಿಡಿಯೋಗೆ ಹಾಕ್ತಾಯಿದ್ದೀನಿ ನಾನು.
ನೋಡಿ, ಈ ಥರ ಕೆಲಸ ಮಾಡಿದರೆ ಅಂತ ಅಂದರೆ ಜಿಮ್ಮು ಬೇಡ, ಯಾತು ಬೇಡ, ಯೋಗ ಬೇಡ, ಏನೂ ಬೇಡ ಅನ್ಬೋದು. ಈಗ ಪಾತ್ರೆ ತೊಳೆಯಂಗಿಲ್ಲ, ಅದಕ್ಕೂ ಮಿಷಿನ್ ಬಂದೈತೆ. ಬಟ್ಟೆ ತೊಳೆಯಂಗಿಲ್ಲ, ಅದಕ್ಕೂ ಮಿಷಿನ್ ಬಂದೈತೆ. ಕಸ ಹೊಡೆಯಂಗಿಲ್ಲ, ನೆಲ ಒರೆಸಂಗಿಲ್ಲ, ಅದಕ್ಕೂ ಮಿಷಿನ್ ಬಂದುಬಿಟ್ಟೈತೆ. ಅಡುಗೆ ಮತ್ತು ಮಿಕ್ಸಿಗೆ ಹಾಕ ಖಾರ ರುಬ್ಬಂಗಿಲ್ಲ, ಅದಕ್ಕೂ ಮಿಕ್ಸಿ ಬಂದುಬಿಟ್ಟೈತೆ. ಎಲ್ಲದಕ್ಕೂ ಕರೆಂಟಿಂದ. ಅದು ಮತ್ತು ಕುಕ್ಕರ್ ಹಿಂಗೆ ಹಾಕಿದ ತಕ್ಷಣ ಹಂಗೆ ಎಲ್ಲ ಅಡುಗೆ ಆಗ್ಬಿಡ್ಬೇಕು. ಆ ಥರ ಕುಕ್ಕರ್ಗಳೆಲ್ಲ ಬಂದು ಹೆಣ್ಮಕ್ಳು ಯಾವ ಲೆವೆಲಿಗೆ ಸೋಂಬೇರಿಗಳಾಗ್ಬಿಟ್ಟವ್ರೆ ಅಂತ ಅಂದರೆ ನಿಜವಾಗ್ಲೂ ಯಪ್ಪ ದೇವರೇ. ಅದಕ್ಕೆ ಮತ್ತು ಇಷ್ಟು ಆಯಸ್ಸು ಕಡಿಮೆ ಆಗಿರೋದು, ಇಷ್ಟು ವೀಕ್ ಆಗಿರೋದು. ಅವಾಗಿನ ಜನಗಳು ಎಷ್ಟು ಶಕ್ತಿಮಾನ ಆಗಿದ್ರು, ಇವಾಗಿನ ಜನ ತುಂಬ ಬಾಡಿ ವೀಕ್ ಥರ ಇಟ್ಕೊಂಡಿರ್ತಾರೆ. ಅದಕ್ಕೆ ನಾನು ಅವಾಗವಾಗ ಬೆಡ್ಶೀಟನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದಿಲ್ಲ. ವಾಷಿಂಗ್ ಮಿಷಿನ್ ಕೂಡ ನಮ್ಮ ಮನೆಗೆ ಇಲ್ಲ, ಅದಕ್ಕೋಸ್ಕರ ಹಾಕಲ್ಲ ಏನೋ, ಇದ್ದರೆ ಹಾಕ್ತಿದ್ನೋ ಏನೋ ಗೊತ್ತಿಲ್ಲ. ಒಟ್ಟು ಅದಕ್ಕೆ ನಾನು ವಾಷಿಂಗ್ ಬಟ್ಟೆನ ಯಾವಾಗಲೂ ಈ ಥರ ಕೈಯಾಗೆ ಎತ್ತಿ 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 ಒಟ್ಟು ಜಿಮ್ಮಿಗೆ ಹೋಗಿ ಎಕ್ಸಸೈಸ್ ಮಾಡಿ ಬಂದಿರ್ತಾರಲ್ಲ, ಆ ಲೆವೆಲಿಗೆ ನಾನು ರಪ್ಪ ರಪ್ಪ ರಪ್ ಅಂತ ತೊಳೆದು ಬಿಡ್ತೀನಿ. ಭಾಳ ಹೊತ್ತು ತೊಳೆದೆ, ಆದರೆ ನಿಮಗೆ ಸ್ವಲ್ಪನೇ ವಿಡಿಯೋ ಹಾಕಿದ್ದೀನಿ. ತುಂಬ ಒಂದೇ ಎರಡೇ ತೊಳೆದಿದ್ದು ಅಷ್ಟೇ ತೋರಿಸಿದ್ದೀನಿ. ತುಂಬ ಬಟ್ಟೆಗಳು ತೊಳೆದಿದ್ದೀನಿ. ಎಲ್ಲದನ್ನು ತೊಳೆಯೋದು ತೋರಿಸ್ಬಿಟ್ರೆ ಇದೇನು ಬರೇ ಬಟ್ಟೆ ತೊಳೆಯೋದೇ ಹಾಕ್ಬಿಟ್ಟೋಳಲ್ಲ ಅಂತ ಅಂದ್ಕೊಳ್ತೀರಾ ಅಂತ ನಾನು ಬಟ್ಟೆ ತೊಳೆಯೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ನಿಜವಾಗ್ಲೂ ವಾರಕ್ಕೊಂದ್ಸರಿನಾದರೂ ಈ ಥರ ಎಕ್ಸಸೈಸ್ ಮಾಡಿದರೆ ಫುಲ್ ಬಾಡಿ ಪೂರ್ತಿ ಎಕ್ಸಸೈಸ್ ಆದಂಗೆ ಆಗುತ್ತೆ. ಇವತ್ತು mantralaya ಕ್ಕೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಬೇಗ ಎದ್ದು ಕೆಲಸ ಮಾಡ್ತಾಯಿದ್ದೀನಿ. 5 ಗಂಟೆಗೆ ಎದ್ದೆ ತೊಳೆಯೋಣ ಅಂತ. ಆದರೆ ಪಾಪ ನಾನು ರಪ್ ರಪ್ ಅಂತ ತೊಳೆಯೋದ್ರಿಂದ ಎಲ್ಲರಿಗೆ ಡಿಸ್ಟರ್ಬ್ ಆಗಿಬಿಡ್ತೈತೆ, ಎಲ್ಲ ಎದ್ಬಿಡ್ತಾರೆ ಅಂಬೋದ್ರಿಂದ ನಾನು 1 ಅವರ್ ವೇಸ್ಟ್ ಮಾಡ್ಕೊಂಡು 1 ಅವರ್ ಆದಮೇಲೆ 6 ಗಂಟೆ ಬಟ್ಟೆ ತೊಳ್ಕೊಂಡು ಕೂತ್ಕೊಂಡೆ. ಅಷ್ಟೊತ್ತಿಗೆ ಮನೆಗೆಲ್ಲ ಸ್ವಲ್ಪ ಕೆಲಸ ಮಾಡಿದೆ. ಅಡುಗೆ ಮಾಡೋದಿತ್ತಲ್ಲ, ಅಡುಗೆ ಒಂದೇ ಸರಿ ಅನ್ನ ಸಾರು ಮಾಡಿಟ್ಬಿಟ್ಟೆ. ಯಾಕಂದರೆ ತಿಂಡಿ ಮಾಡಿದ್ರೆ ಮತ್ತು ಅನ್ನ ಸಾರು ಮಾಡಬೇಕು, ಲೇಟ್ ಆಗಿಬಿಡುತ್ತೆ ಹೋಗ್ಲಿಕ್ಕೆ ಅಂತ ನಾನು ಬೆಳಗ್ಗೆನೇ ಒಂದೇ ಸರಿ ಅನ್ನ ಸಾರು ಮಾಡಿಟ್ಬಿಟ್ಟೆ, ನಮ್ಮ ಮನೆಯವ್ರು ಮಧ್ಯಾಹ್ನ ಬಂದು ಉಣ್ಲಿಕ್ಕೆ ಅಂತ. ಅದಾದಮೇಲೆ ಸ್ವಲ್ಪ ಮೆಹಂದಿ ಕಲಸಿಟ್ಟಿದ್ದೆ, ಅದನ್ನು ಮೆಹಂದಿ ಹಚ್ಕೊಂಡೆ. ಯಾಕಂದರೆ ಎಲ್ಲ ನಾವು ಹೋಗ್ತೀವಿ ಅಂದ್ರೆ ಸಾಕು, ತಲೆಗೆ ಏನಾರು ಹಚ್ಕೊಂಡ್ಲೇಬೇಕು, ಇಲ್ಲಾಂದರೆ ಹಂಗೆ ಹೊರಗೆ ಹೋಗ್ಲಿಕ್ಕೆ ಬರೋದಿಲ್ಲ ನಮಗೆ ಆ ಥರ. ಅದಕ್ಕೆ ಹೆಣ್ಮಕ್ಳು ಯಾಕಪ್ಪ ಅಷ್ಟು ಲೇಟಾಗೆ ರೆಡಿ ಆಗ್ತಾರೆ ಅಂತಂದರೆ ಇಷ್ಟು ಇದೇ ಕೆಲಸ ನೋಡು. ನಾವೆಲ್ಲ ನಾವು ಹೋಗ್ತಾ ಇದ್ದೀವಿ ಅಂತ ಅಂದರೆ 3 ದಿನ ಮುಂದಾಗೆ ಪ್ರಿಪೇರ್ ಆಗ್ತಾ ಇರಬೇಕು. ನಾವು ನೋಡಿ ನಾಳೆ ಹೋಗ್ತಾ ಇದ್ದೀನಿ ಅಂದರೆ ನಿನ್ನೆಯಿಂದಲೇ ಎಲ್ಲ ಪ್ರಿಪೇರ್ ಆಗ್ತಾ ಇರಬೇಕು, ಇದನ್ನೆಲ್ಲ ಕಲಸಿ ಇಡಬೇಕು, ರೆಡಿ ಆಗಬೇಕು. ಹಂಗೆ ಹೋಗ್ಲಿಕ್ಕೆ ಬರಲ್ಲ. ಈಗಂತೂ ಚಿಕ್ಕ ಚಿಕ್ಕ ಹುಡುಗರಿಗೂ ಬಿಳಿ ಕೂದಲು ಬಿಳಿ ಕೂದಲು ಬಂದು ಬಂದು ದೊಡ್ಡರ್ಯಾರೋ ಚಿಕ್ಕವ್ರ್ಯಾರೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಲೆವೆಲ್ಗೆ ಆಗ್ಬಿಟ್ಟೈತೆ ಎಲ್ಲ. ನಮ್ಮ ವೀಕ್ನೆಸ್ಗೆ ಆ ಥರ ಆಗೋಗ್ತಾ ಇದೆ. ನಾವು ಸ್ವಲ್ಪ ಸ್ಟ್ರಾಮಿನ ಸ್ಟ್ರಾಂಗ್ ಮಾಡ್ಕೋಬೇಕು. ಎಲ್ಲ ಕೆಮಿಕಲ್ಸೇ ತಿಂತಾಯಿದ್ದೀವಿ. ತಿನ್ನೋ ಆಹಾರ ಸರಿ ಇಲ್ಲ, ಹಾಕ್ಯಣ ಸೋಪು ಸರಿ ಇಲ್ಲ, ಹಾಕ್ಯಣಕ್ಕೆ ಶಾಂಪು ಸರಿ ಇಲ್ಲ, ಎಲ್ಲ ಕೆಮಿಕಲ್ಸ್ ಹಾಕ್ಯಂಡು ಹಾಕ್ಯಂಡು ನಮ್ಮದನ್ನು ರಿಪೇರಿ ಮಾಡ್ಕೊಳಕ್ಕೆ ಬರೋದಿಲ್ಲ.
ಆ ಲೆವೆಲ್ಗೆ ಆಗೋಗ್ಬಿಟ್ಟೈತೆ. ಈಗ ನೋಡಿದರೆ ಅದನ್ನು ಪ್ಯಾಚ್ ಮಾಡ್ಕೊಳೋ ಹೊತ್ತು ಬಂದುಬಿಟ್ಟೈತೆ. ಅದಕ್ಕೆ ದಯವಿಟ್ಟು ಯಾರು ಕೆಮಿಕಲ್ಸ್ ಇರೋದನ್ನು ಯೂಸ್ ಮಾಡಬೇಡ್ರಿ. ನ್ಯಾಚುರಲಾಗಿ ಏನೂ ಇಲ್ಲ ಅಂದರೆ ಮನೆಗೆ ಕಡಲೆ ಹಿಟ್ಟಲ್ಲಿ ಮುಖ ತೊಳ್ಕೊಳ್ಳಿ, ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಹಾಳು ಮಾಡ್ಕೊಂಡ್ರೆ ಮತ್ತೆ ಅದನ್ನು ಪಿಪೇರಿ ರಿಪೇರಿ ಪಿಪೇರಿ ಏನೂ ಮಾಡ್ಕೊಳಕ್ಕೆ ಬರೋದಿಲ್ಲ, ಆ ಲೆವೆಲ್ಗೆ ಆಗೋಗುತ್ತೆ. ಈಗ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇದ್ದಕ್ಕಿದ್ದಂಗೆ ನಾನು mantralaya ಕ್ಕೆ ಯಾಕೆ ಹೊರಟೆ, ಏನಕ್ಕೆ ಹೊರಟೆ, ಏನೇನಾಯಿತು, ಅಲ್ಲಿ ಪವಾಡ ಏನು ನಡೀತು ಅನ್ನೋದನ್ನು ಈ ವಿಡಿಯೋದಲ್ಲಿ ಈಗ ನಿಮಗೆ ಹೇಳ್ತೀನಿ. ನನಗೆ ಮೊನ್ನೆ ಭಾನುವಾರ ಆಯಿತು. ಭಾನುವಾರದ ದಿನ ಇದ್ದಕ್ಕಿದ್ದಂಗೆ ಒಂದು ಮೆಸೇಜ್ ಬಂತು ನಮ್ಮ ಮನೆಯವ್ರಿಗೆ. ನಮಗೆ ಆ ಮೆಸೇಜ್ ಕೇಳಿ ಆಕಾಶನೇ ಕೆಳಗೆ ಬಿದ್ದಂಗೆ ಆಗ್ಬಿಡ್ತು. ಏನು ಮಾಡ್ಬೇಕಪ್ಪ, ಏನು ಮಾಡಬೇಕು, ಏನು ಇದನ್ನು ಏನು ಮಾಡಿದ್ರೆ ಈ ಸಮಸ್ಯೆ ಸಾಲ್ವ್ ಆಗುತ್ತೆ, ಹೆಂಗೆ ಇದನ್ನು ಬಗೆಹರಿಸ್ಬೇಕು, ಯಾವ ಥರ ಬಗೆಹರಿಸ್ಬೇಕು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಅದು ಇದೇ ಬಿಡು, ಹಿಂಗೆ ಇದು ಇಷ್ಟೇ ಆಗೋದು, ಇದಕ್ಕಿನ್ನೇನು ಮಾಡೋಕ್ಕಾಗಲ್ಲ ಅನ್ನಂಗೆ ಸುಮ್ಮನೆ ಸೋತು ಕುಂತಂಗೆ ಆಗ್ಬಿಡ್ತು. ಆದ್ರೂ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ನಮ್ಮ ಮನೆಯವ್ರ ಪಾಪ ಏನೇನೋ ಟ್ರೈ ಮಾಡ್ತಾರೆ, ಏನೇನೋ ಟ್ರೈ ಮಾಡ್ತಾರೆ. ಅವತ್ತಿನ ದಿನ ಬೆಳಗ್ಗೆ ಕಿವ್ಯಾಗ ಫೋನ್ ಇಟ್ಟರು, ಸಾಯಂಕಾಲ ಮಟ್ಟ ಫೋನ್ ಕಂಟಿನ್ಯೂಸ್ ಫೋನಾಗೆ ಮಾತಾಡ್ತಾಯಿದ್ರು. ಅವ್ರ ತಾಯಿ ಇವ್ರ ತಾಯಿ ಏನು ಮಾಡಬೇಕು, ಹೆಂಗೆ ಎತ್ತ ಸಮಸ್ಯೆ ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದಾಗ್ಬಿಡ್ತು. ಅವತ್ತಿನ ದಿನ ಪಾಪ ಭಾನುವಾರ ಮಕ್ಕಳೆಲ್ಲ ಬಂದಿದ್ದರು, ಅವ್ರಿಗೆ ಏನಾದ್ರು ನಾನ್ ವೆಜ್ ಮಾಡಬೇಕಿತ್ತು ಪಾಪ. ಆದರೂ ನಾವು ನಾನ್ ವೆಜ್ಜು ಮಾಡಲಿಲ್ಲ, ಅವರು ತಂದು ಕೊಡಲಿಲ್ಲ, ನಾನು ಮಾಡಲಿಲ್ಲ. ಅವತ್ತಿನ ದಿನ ನನಗೆ ಅಡುಗೆ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಅಡುಗೆ ತಿನ್ನೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು. ಒಂಥರ ನಿಶ್ಶಕ್ತಿ ಬಂದು ಕುಂತಂಗೆ ಆಗ್ಬಿಟ್ಟಿದ್ವಿ. ಅವತ್ತು ಊಟ ಮಾಡಿದ್ದೆ ನಾವು ಮಧ್ಯಾಹ್ನ 1:30ಗೆ ಊಟ ಮಾಡಿದ್ವಿ. ಅಲ್ಲೇ ಮಟ್ಟ ಸುಮ್ಮನೆ ಕುಂತಿದ್ವಿ. ನಾನು ಅವಾಗ ನನಗೆ ದಿಕ್ಕು ತೋಚಿದಂಗೆ ಆದಾಗ ನಾನು ಅದಕ್ಕೆ ಪರಿಹಾರನೇ ಸಿಗ್ತಾ ಇಲ್ಲ ಅಂತ ಅಂದಾಗ, ಅದಕ್ಕೆ ಪರಿಹಾರ ಬೇರೆಯವ್ರ ಹತ್ರ ಕೇಳಿರೂ ಸಿಗ್ತಾ ಇಲ್ಲ, ಬೇರೆಯವ್ರ ಹತ್ರನೂ ಆಗ್ತಾ ಇಲ್ಲ, ನಾವು ಅದನ್ನು ಯಾರಿಗೂ ಹತ್ರ ಹೇಳ್ಕೊಳಕ್ಕೂ ಬರ್ತಾ ಇಲ್ಲ ಅಂತ ಅಂದಾಗ ನಾವು ದೇವ್ರ ಮುಖಾಂತರ ಹೋಗ್ಬಿಡ್ತೀನಿ ನಾನು. ದೇವರೇ, ಇದಕ್ಕೆ ಪರಿಹಾರ ನೀನೇ ಕೊಡಬೇಕು, ಅದು ಹೆಂಗೆ ಕೊಡ್ತೀಯೋ ಏನು ಕೊಡ್ತೀಯೋ ಗೊತ್ತಿಲ್ಲ, ಬೆಳಕರಷ್ಟೊತ್ತಿಗೆ ನನಗೆ ಅದು ಸ್ವಲ್ಪ ಸಲೀಸಾಗಬೇಕು ಅಂತ ಅಂದ್ಕೊಂಡು ನಾನು ಬೆಳಗ್ಗೆ ನಿನ್ನ ಗುಡಿಗೆ ಬರ್ತೀನಿ ಅಂತ ಅಂದ್ಕೊಂಡೆ. ಬೆಳಗ್ಗೆ ಗುಡಿಗೆ ಬರ್ತೀನಿ, ಆದರೆ ಅದು ಪರಿಹಾರ ಆಗುತ್ತೆ ಆಗಲ್ಲ ಅನ್ನೋದಕ್ಕೆ ನನಗೆ ಒಂದು ಸೂಚನೆನಾದರೂ ಯಾವ ಪ್ರಕಾರನಾಯ್ತು ಯಾವ ಥರನಾದ್ರೂ ನನಗೆ ಕುರು ಕೊಡಬೇಕು, ನೀನು ತೋರಿಸ್ಬೇಕು, ನೀನು ಆಗುತ್ತೋ ಇಲ್ಲೋ ಅಂತ, ಒಟ್ಟು ಆಗಂಗೆ ಮಾಡು ಅಂತ ಅಂದ್ಕೊಂಡು ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಈಗ ಮನೆಗಿರೋ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟೆ, ಕಸ ಹೊಡೆದ್ಬಿಟ್ಟೆ, ನೆಲ ಒರೆಸ್ಬಿಟ್ಟೆ, ಪೂಜೆ ಮಾಡಿಬಿಟ್ಟೆ, ತಿಂಡಿ ಮಾಡಿಟ್ಟು ಅಡುಗೆ ಮಾಡಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಈಗ ನಾನು ಹೊರಗೆ ಹೋಗ್ತಾ ಇದ್ದೀನಿ. ನಾವು ಏನೇ ಹೊರಗೆ ಹೋಗ್ತಾ ಇದ್ದೀವಿ ಅಂತಂದ್ರೂ ಕೆಲಸ ಮಾತ್ರ ಯಾವುದು ಉಳಿಸಿರಬಾರ್ದು, ಇಲ್ಲಿ ಎಲ್ಲದನ್ನು ಕಂಪ್ಲೀಟ್ ಮಾಡಿ ಆಮೇಲೆ ನಾವು ಹೋಗ್ಬೇಕು. ಇದು ಹೆಣ್ಮಕ್ಳ ಸಂಸ್ಕೃತಿ, ಲಕ್ಷಣ, ಪದ್ಧತಿ ಅಲ್ವಾ? ಹೆಂಗ ಬಸ್ ಸಿಕ್ತು, ಬಸ್ಸನ್ನು ಕಾದು ಗೀದು ಎಲ್ಲ ವೆಯ್ಟ್ ಮಾಡಿ ಬಸ್ ಹತ್ಕೊಂಡು ಹೋಗ್ತಾ ಇದ್ವಿ. ಬಸ್ ಹತ್ತಿದ ಮೇಲೆ 10 ನಿಮಿಷ ಆಗೈತೆ ಅಷ್ಟೇ. 10 ನಿಮಿಷಕ್ಕೆ ನನ್ನ ಮಗರ ಆಲೆ ಭುಜದ ಮೇಲೆ ಮಲಿಕ್ಕೊಂಡ್ಬಿಟ್ಟ. ಏನೂ ಮಾಡೋಕ್ಕಾಗಲ್ಲ. ಅವ್ರು ಎಷ್ಟೇ ದೊಡ್ಡವರಾದರೂ, ಅವ್ರಿಗೆ ಮದುವೆಯಾಗಿ ಅವ್ರಿಗೆ ಮಕ್ಕಳಾದ್ರೂ ನಮಗೆ ಇವ್ರ ಮಕ್ಕಳು ಮಕ್ಕಳಾಗೇ ಇರ್ತಾರೆ. ಎಷ್ಟು ಏನು ತಾಯಿಗೆ ಮಗು ಭಾರವೇ, ಬಳ್ಳಿಗೆ ಕಾಯಿ ಭಾರವೇ ಅಂತ ಹಾಡೈತಲ್ಲ, ಅದೇ ಥರ ತಾಯಿಗೆ ಮಕ್ಕಳು ಯಾವತ್ತೂ ಭಾರ ಅನ್ಸೋದಿಲ್ಲ. ಅದೆಲ್ಲ ಕತೆ ಹೇಳ್ಕೊಂತ ಬರೋಷ್ಟೊತ್ತಿಗೆ mantralaya ಸಿಕ್ಕೇ ಬಿಡ್ತು. mantralaya ಕ್ಕೆ ಬಂದ ತಕ್ಷಣ ನಾನು ಒಳಗೆ ಹೆಜ್ಜೆ ಇಡ್ತಿದ್ದಂಗೆ ನಾನು ಒಂದು ಮೊದಲನೇದಾಗೆ ಫಸ್ಟಿಗೆ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಒಂದು ನಮಸ್ಕಾರ ಹಾಕ್ಬಿಡ್ತೀನಿ. ಅಲ್ಲಿದ್ದ ನಾನು ರಾಯರು ಜಪ ಮಾಡ್ಕೊಂಡೇನೆ ಅಲ್ಲೊಂದು ನಮಸ್ಕಾರ, ಮತ್ತೆ ಒಳಗೆ ಹೋಗ್ತಾ ಒಂದು ನಮಸ್ಕಾರ, ಮತ್ತೆ ಹೆಜ್ಜೆ ನಮಸ್ಕಾರ, ಈ ಥರ ನಮಸ್ಕಾರಗಳು ಮಾಡ್ತಾನೆ ಇರ್ತೀನಿ. ರಾಯರ ಜಪ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ ನಾನು. ಅದಾದಮೇಲೆ ಸೀದಾ ಒಳಗೋದೆ. ಒಳಗೋದ್ಮೇಲೆ ಎಲ್ಲ ನಾವು ಫಸ್ಟ್ಗೆ ಒಂದು ರೌಂಡ್ ಹೊಡಿತೀನಿ. ಏನಾದರೂ ವಿಶೇಷವಾದ ಪೂಜೆ ಹೊರಗೆಲ್ಲ ಮಾಡ್ತಾ ಇರ್ತಾರೆ ಒಂದೊಂದು ಸರಿ, ಏನಾದರೂ ವಿಶೇಷ ಪೂಜೆ ಇದ್ದರೆ ಅದನ್ನೇನಾದ್ರು ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಗುರುಗಳು, ದೊಡ್ಡ ಗುರುಗಳು ಇರ್ತಾರೆ, ಅವ್ರು ಏನಾರು ಅಕ್ಷತೆ ಕೊಡ್ತಾರಾ ಅಂತ ಒಂದು ರೌಂಡ್ ಹೋಗ್ತೀನಿ. ಆ ರೌಂಡ್ ಹೋಗೋದ್ರೊಳಗೆ ಅಲ್ಲಿ ಆಲೇ ಅಕ್ಷತೆಗೆ ಕ್ಯೂ ನಿಂತ್ಬಿಟ್ಟಿದ್ರು. ನಾನು ಹೋಗಿ ಆ ಕ್ಯೂನಲ್ಲೇ ನಿಂತ್ಕೊಂಡ್ಬಿಟ್ಟೆ. ಸದ್ಯ ನಾನು ಅಂದ್ಕೊಂಡಿದ್ದು ಆಗ್ಬಿಡ್ತಲ್ಲಪ್ಪ ಅಂತ ಅಂದ್ಕೊಂಡೆ. ಇವರೇ ನೋಡಿ ದೊಡ್ಡ ಸ್ವಾಮಿಯರು ಅಂತ ಹೇಳ್ತಾರಲ್ಲ ರಾಘವೇಂದ್ರ ಮಠದಲ್ಲಿ, ಅವರೇನೆ. ಇವ್ರ ಕೈಯಿಂದ ಅಕ್ಷತೆ ಇಸ್ಕೊಂಡ್ರೆ ಏನೋ ಒಂಥರ ಪವಾಡನೇ ಸೃಷ್ಟಿಯಾದಂಗೆ ಆಗುತ್ತೆ. ಯಾಕಂದರೆ ಅಲ್ಲಿ ಕೊಡೋರು ಬೇರೆ ಇರ್ತಾರೆ, ಇಲ್ಲಿ ಕೊಡೋರು ಇವ್ರ ಕೈಯಿಂದ ಇವರೆಲ್ಲ ಮಂತ್ರಾಕ್ಷತೆ, ಮಂತ್ರ ಹೇಳಿ ಮಂತ್ರಾಕ್ಷತೆ ಅಂತ ಕೊಡ್ತಾರಲ್ಲ, ನಿಜವಾಗ್ಲೂ ಒಂದು ಪವಾಡ. ಅದ್ರಾಗೂ ನನಗೆ ಒಂದು ಪವಾಡ ಯಾವ ಥರ ಸಿಕ್ಕಿದೆ ಅಂತಂದರೆ ನಿಜವಾಗ್ಲೂ ಅವ್ರ ಅಕ್ಷತೆ ಮತ್ತು ಕಲ್ಲು ಸಕ್ಕರೆ ಎರಡೂ ಕೊಡ್ತಾ ಇರ್ತಾರೆ. ಅದ್ರ ಜೊತೆಗೆ ನನಗೆ ತಾಯ್ತ ಬೇರೆ ಸಿಕ್ಬಿಟ್ಟೈತೆ. ಇದು ಬಂಗಾರ ಮತ್ತು ಬೆಳ್ಳಿ ನೋಡಿ, ಸೆಂಟ್ರಲ್ಲಿರೋದು ಬಂಗಾರ ಮತ್ತು ಆ ಕಡೆ ಈ ಕಡೆ ಇರೋದು ಬೆಳ್ಳಿದು. ಈ ತಾಯ್ತ ಬೇರೆ ಸಿಕ್ಕೈತಲ್ಲ, ಇದು ಯಾರಿಗೂ ಅಷ್ಟು ಸುಲಭ ಸಿಗೋದೇ ಇಲ್ಲ. ಅಕ್ಷತೆ ಸಿಗೋದೇ ಕಷ್ಟ. ಅದು ಯಾರೋ ಒಬ್ಬರಿಗೆ ಅವತ್ತಿನ ದಿನ ಅವರು ಫಲ ಫಲಿಸಿದರೆ, ಅವ್ರ ಕಷ್ಟ ಪರಿಹಾರ ಆಗಂಗಿದ್ರೆ, ಏನೋ ಅದೃಷ್ಟ ಮಾಡಿದರೆ, ಏನೋ ಅವ್ರ ಕಷ್ಟಕ್ಕೆ ರಾಯರು ನಿನ್ನ ಕಷ್ಟಕ್ಕಿದ್ದೀನಿ ಅನ್ನೋದಿದ್ದರೆ ಮಾತ್ರ ಅಕ್ಷತೆ ಸಿಗ್ತವೆ ಅಂತ ಹೇಳ್ತಾರೆ. ಅದರಲ್ಲೂ ನನಗೆ ಈ ಥರ ತಾಯ್ತ ಸಿಕ್ಕಿರೋದು ನೋಡಿ ನಿಜವಾಗ್ಲೂ ನನಗೆ ಹೆಂಗಾಯ್ತು ಇವತ್ತಿನ ದಿನ ಅಂದರೆ, ಯಪ್ಪ ಅಷ್ಟು ಖುಷಿಗೆ ಅಷ್ಟು ಇದಕ್ಕೆ ನನಗೆ ಎಷ್ಟು ಕೈ ಮುಗಿತಿದ್ದೀನಿ ಅಂದರೆ ಅಷ್ಟು ಕೈ ಮುಗಿತಾ ಇದ್ದೀನಿ. ನಂಗೆ ತೃಪ್ತಿನೇ ಇಲ್ಲ. ಅಲ್ಲಿದ್ದ ಎದ್ದು ಹೊರಗೆ ಮನೆಗೆ ಬರೋಕ್ಕೂ ನನಗೆ ಆಗ್ತಾಯಿಲ್ಲ. ಆ ಲೆವೆಲ್ಗೆ ಇನ್ನೂ ಇಲ್ಲೇ ಸ್ವಲ್ಪ ಹೊತ್ತು ಇದ್ಬಿಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಡೋಣ ಅನ್ನೋಷ್ಟು ಖುಷಿಗೆ ಅಲ್ಲೇ ಇದ್ದೆ ನಾನು. ಅದಾದಮೇಲೆ ದೇವಸ್ಥಾನದೊಳಗೆ ಹೋದೆ. ದೇವಸ್ಥಾನದೊಳಗೆಲ್ಲ ಫೋಟೋ ಅಲೋ ಇಲ್ಲ, ಹಂಗಾಗಿ ಫೋಟೋ ಹೊಡ್ಕೊಂಡಿಲ್ಲ. ಅದಾದಮೇಲೆ ಒಂದು ರೌಂಡು ಸುತ್ತು ಹೆಜ್ಜೆ ನಮಸ್ಕಾರ ಹಾಕಿದೆ. ಹೆಜ್ಜೆ ನಮಸ್ಕಾರ ಹಾಕ್ತಾ ಇರ್ತೀನಿ ಅವಾಗ ಅವಾಗ ಹೋದಾಗ. ಹೆಜ್ಜೆ ನಮಸ್ಕಾರ ಹಾಕಿ ಅಲ್ಲೊಂದೆರಡು ಫೋಟೋ ಹೊಡ್ಕೊಂಡೆ ನಾನು. ಫೋಟೋಗಳು ನನ್ನ ಮಗ ಬಂದಿದ್ನಲ್ಲ ಫೋಟೋ ಹೊಡಿ ಅಂತ. ಅಲ್ಲಿ ಯಾರೋ ಪುಣ್ಯಾತ್ಮ ಒಂದು ಕೋತಿ ಮರಿಗೆ ಪಾಪ ಬಾಟಲಿಂದ ನೀರು ಕುಡಿಸ್ತಾ ಇದ್ದ. ಅದೆಷ್ಟು ನೀಟಾಗಿ ನೀರು ಕುಡಿತಾ ಇತ್ತು ಅಂದರೆ, ನಾವು ಮನುಷ್ಯರು ಕುಡಿತಾ ಇರ್ತೀವಲ್ಲ ಆ ಲೆವೆಲಿಗೆ ನೀರು ಕುಡಿತಾ ಇತ್ತು. ನಿಜವಾಗ್ಲೂ ಇವತ್ತಿನ ದಿನ ಎಂಥ ಅದ್ಭುತ ಅಂದರೆ, ನಾನು ಅಂದ್ಕೊಂಡಿದ್ದೆಲ್ಲ ಆಯ್ತಲ್ಲಪ್ಪ, ನನಗೂ ಒಬ್ಬ ರಾಯರು ನನ್ನ ಜೊತೆಗೂ ಐದಾರಲ್ಲ, ನನ್ನ ಕಷ್ಟನೂ ಕೇಳ್ತಾರಲ್ಲ ಅಂತ ನನಗೆ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಅದೆಲ್ಲ ಪವಾಡ, ಅವರು ನಮ್ಮ ಜೊತೆಗೆ ಐದಾರೆ ಅಂದ ಮಾತ್ರ ಅದೆಲ್ಲ ಆಗುತ್ತೆ. ಅವರಿಲ್ಲ ಅಂತಂದರೆ ಯಾವುದೂ ಅಷ್ಟು ಸುಲಭಗೆ ಫಲಿಸಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಫಲಿಸೋದಿಲ್ಲ. ನಿಜವಾಗ್ಲೂ ನನಗೆ ಐದಾರೆ, ನಾನು ನಿನ್ನೆ ಎಲ್ಲ ಸಂಕಟ ಪಟ್ಟಿದ್ಕು, ಇವತ್ತು ಹೋಗಿದ್ಕು, ಅದೆಲ್ಲ ನನಗೆ ಸಿಕ್ಕಿದ್ಕು, ನಿಜವಾಗ್ಲೂ ಎಷ್ಟು ಖುಷಿ ಅಂದರೆ ಅಷ್ಟು ಖುಷಿ ಆಯಿತು ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ರಾಯರು ಐದಾರೆ ಅಂದರೆ ರಾಯರು ಐದಾರೆ. ಈಗ 4 ವರ್ಷದಿಂದ ನಾನು ಕಂಪಲ್ಸರಿ ಏನಿಲ್ಲ ಅಂದರೂ ತಿಂಗ್ಳಿಗೆ ಒಂದು ಸರಿನಾದರೂ, ತಿಂಗ್ಳಿಗೆ 2 ಸರಿನಾದರೂ ನಾನು ಹೋಗ್ತಾಯಿದ್ದೀನಿ. ಇಲ್ಲೇ ನಾನು ಹತ್ರ ರಾಯಚೂರಲ್ಲಿ ಇರೋದ್ರಿಂದ ಅದು ಬೇಗ ಅವಾಗವಾಗ ಹೋಗ್ತಾ ಇರ್ತೀನಿ. ನಂಗೆ ಬೇಜಾರಾದರೆ, ಖುಷಿ ಆದರೆ, ಯಾವಾಗಾದರೂ ಹೋಗ್ಬೇಕು ಅಂತ ಅನ್ಸಿದ್ರೆ ನಾನು ಒಬ್ಬಳೇ ಹೋಗಿ ಬಂದುಬಿಡ್ತೀನಿ ಹತ್ರ ಇರೋದ್ರಿಂದ. ಆದರೆ ಎಂದೂ ನನಗೆ ಈ ಥರ ತಾಯ್ತ ಅಕ್ಷತೆ ಯಾವಾಗೋ ಒಂದೊಂದು ಸರಿ ನಾನು ಅಂದ್ಕೊಂಡು ನನ್ನ ಕಷ್ಟ ಇದ್ದಾಗ ನಾನು ಅಂದ್ಕೊಂಡು ಹೋದಾಗ ನನಗೆ ಅವತ್ತು ಸಿಗಬೇಕಪ್ಪ, ನನಗೆ ಆಗುತ್ತೆ ಅಂಬೋದಿದ್ದರೆ ಅವತ್ತು ಸಿಕ್ಕಿರ್ತವೆ, ಇಲ್ಲಾಂದರೆ ನನಗೆ ಸಿಗೋದೇ ಇಲ್ಲ, ಅವು ಆಗೋದೇ ಇಲ್ಲ. ಈಗಾಗಲೇ ಎಷ್ಟೋ 4-5 ಸರಿಯಿಂದ ಸಿಕ್ಕೇ ಇರಲಿಲ್ಲ, ಆಗೇ ಇರಲಿಲ್ಲ.
ಆದರೆ ಇವತ್ತು ತಾಯತ ಸಿಕ್ಕಿರೋದು ನನಗೆ ಒಂದು ಅದ್ಭುತ ಪವಾಡನೇ ಅನ್ನಿಸ್ಬಿಡ್ತು ನಿಜವಾಗ್ಲೂ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಯಿತು. ನನಗೆ ಅಲ್ಲೇ ಇನ್ನೊಂದು ಸ್ವಲ್ಪ ತಿರೋಣ, ಇನ್ನೊಂದು ಸ್ವಲ್ಪ ತಿರೋಣ ಅನ್ನಿಸ್ತು. ಅಲ್ಲಿಗೂ ಅವರೆಲ್ಲ ಕಸ ಹೊಡೆದು ಹೋಗ್ರಿ ಹೋಗ್ರಿ ಅಂತ ಗೇಟ್ ಹಾಕ್ತೀವಿ ಅಂತಂದ್ರಲ್ಲ, 2 ಗಂಟೆಗೆ ಕ್ಲೋಸ್ ಮಾಡ್ತಾರಲ್ಲ, ಅವಾಗ ಅವ್ರು ಕ್ಲೋಸ್ ಮಾಡೋ ಟೈಮಿಗೆ ನಾನು ಹೊರಗೆ ಬಂದಿದ್ದು ಅಷ್ಟೇ. ಅಲ್ಲೇ ಮಟ್ಟ ನಾನು ಆ ದೇವಸ್ಥಾನದಾಗ ಅಲ್ಲೇ ಕೂತ್ಕೊಂಡಿದ್ದೆ, ನಾನು ಬರಲೇ ಇಲ್ಲ. ಅದ್ರಾಗೂ ನನ್ನ ಮಗ ಇದ್ದ, ಹಂಗಾಗಿ ಅವನು ಇದಾನಲ್ಲ ಅನ್ನೋ ದೃಷ್ಟಿಯಿಂದ ನಾನು ವಾಪಸ್ ಬಂದೆ ಅಷ್ಟೇ. ಬಂದಾದಮೇಲೆ ನಾನು ಆ್ಯಸ್ ಯೂಸ್ವಲ್ ನನ್ನ ಕೆಲಸ ಬಟ್ಟೆ ಎಲ್ಲ ತೊಳ್ದಾಕಿ ಹೋಗಿದ್ನ, ಅವಷ್ಟು ತಗೊಂಡು ಬಂದೆ. ಮತ್ತು ಮಳೆ ಮಾಡಾಗ್ಬಿಟ್ಟಿರುತ್ತೆ ಅಂತ ತಗೊಂಡು ಬಂದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.